ಸಾಮಾನ್ಯ ಜನ ಕೇಳ್ತಿದ್ದಾರೆ. ಅದಕ್ಕೆ ಹೊಸದಾಗಿ ಒಂದು ಅವಕಾಶ ಕೊಡಿ. ಜಯಗೌಡ ಪಾಟೀಲ್ ಅವ್ರ ನೇತೃತ್ವ, ಶೇಷರಾಜ್ ಅವರಿದ್ದಾರೆ. ಈಗೇನು ಮೂವತ್ತು ಮೂರು ತಿಂಗಳಲ್ಲಿ ಏನ್ ಮಾಡಿದ ಕೆಲಸ ಅದ ಹಿಂದೆ ಮೂವತ್ತು ವರ್ಷಗಳಲ್ಲಿ ಮಾಡ್ಲಿಕ್ಕಾಗಿಲ್ಲ. ಶೇಷರಾಜ್ ಅವರು ಕೂಡ ಸಾಕಷ್ಟು ಭಾಷಣಗಳಲ್ಲಿ ಹೇಳಿದ್ದಾರೆ. ನಾವು ಡೈರೆಕ್ಟರ್ ಇದ್ರು ಕೂಡ ನಾನ್ ಟಿ ಸಿ ನಾ ಕುಣಿಸ್ಲಿಕ್ಕೆ ಬಾಗೇವಾಡಿ ಹೋಗ್ಬೇಕಂತ ಅವ್ರು ಹೇಳ್ತಾರೆ. ಇವ್ರು ಡೈರೆಕ್ಟರ್ ಇದ್ದು ಇವ್ರು ಟಿ ಸಿ ಕುಣಿಸ್ಲಿಕ್ಕೆ ಇವರು ಕೂಡ ಬಾಗೇವಾಡಿ ಹೋಗ್ಬೇಕು. ಈಗ ಆ ಕಾಲ ಇಲ್ಲ, ಬದಲಾವಣೆ ಆಗಿದೆ. ಈಗ ಇವ್ರಿಗೆ ಸ್ವತಂತ್ರವಾಗಿ ಕೆಲಸ ಮಾಡ್ತಾರ. ನೀವು ನೇರವಾಗಿ ಫೋನ್ ಮಾಡಿದ್ರೆ ಟಿ ಸಿ ಅನ್ನು ಕಳಿಸ್ತಾರ, ತಕ್ಷಣ ಬದಲಾವಣೆ ಮಾಡ್ತಾರ. ಅದಕ್ಕಾಗಿ ಈ ಪ್ಯಾನಲ್ ಅನ್ನ ಮುಂದಿನ ಐದು ವರ್ಷ ಅವಧಿಗೆ ನೀವು ಆಶೀರ್ವಾದ ಮಾಡ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ಳಿಕ್ಕೆ ನಾವು ಬಂದಿದ್ದೀವಿ. ಈಗಾಗಲೇ ಶಕ್ತಿ ಶುಗರ್ ಶುಗರ್ ಫ್ಯಾಕ್ಟ್ರಿ ಕೂಡ ಕತ್ತಿ ಸೋದರರು ನಡೆಸ್ತಾ ಇದ್ರು. ಅದು ಯಾವಾಗ ಮೂವತ್ತು ವರ್ಷದಿಂದ ಅವ್ರ ಕೈ ಕೊಟ್ಟಾಗ ಯಾವ ರೀತಿ ಇತ್ತು, ಅವಾಗೆಲ್ಲ ನಮ್ಮ ಡಿ ಟಿ ಪಾಟೀಲ್ರು, ಬಸಗೌಡರು, ಅನೇಕ ನಾಯಕರನ್ನ ನಡೆಸ್ತಾ ಇದ್ರು. ಅವರಿಂದ ಅಪಪ್ರಚಾರ ಮಾಡಿ ಆ ಸಕ್ಕರೆ ಕಾರ್ಖಾನೆಯನ್ನ ಕಿತ್ತು ನಾವೆಲ್ಲ ಕ- ನೀವು ನಾವೆಲ್ಲ ಕೂಡ ಕಿತ್ತು ಕೊಟ್ಟಿದ್ವಿ. ಎಲ್ಲಾರು ನಾವು ಭಾಗಿದಾರ, ನಾವು ಕೂಡ ಅದಕ್ಕೆ ಭಾಗಿದಾರ. ಎಲ್ಲಾರು ಕೂಡಿ ಏನ್ ಒಳ್ಳೇದ್ ಮಾಡ್ತಾರ ಒಳ್ಳೇದ್ ಮಾಡ್ತಾರ ಅಂತ ಏನ್ ಕೊಟ್ಟಿವಿ. ಈಗ ಮೂವತ್ತು ವರ್ಷಗಳಲ್ಲಿ ಸುಮಾರು ಆರ್ನೂರಿಂದ ಏಳ್ನೂರು ಕೋಟಿ ರೂಪಾಯಿ ನಷ್ಟ ಅನುಭವಿಸಿ ಗೊತ್ತಿಲ್ದಂಗ ಹೋದ್ರ ರಾತ್ರಿ ಹೆಂಗ್ ಕೀಲಿ ಹಾಕೊಂಡ್ ಹೋಗ್ತಾರಲ್ಲ, ಬಾಡಿಗೆ ಕೊಡೋದು ಹತ್ತೈತಂತ. ಮುಂಜಾನೆ ಎದ್ದ ನ- ಬೆಳಗ್ಗೆ ನೋಡ್ರ ಮನ್ಯಾಗ ಮಾಲಕರ ಹಂಗ ಹಂಗ ಆರ್ನೂರ್ ಏಳ್ನೂರು ಕೋಟಿ ಸಾಲ ಮಾಡಿ ಆರಾಮ್ ಅದನ್ನ ಬಿಟ್ಟ ಹೋಗಿ ಈಗ ಆರಾಮ್ ಕೂತಾರ, ನಾವೇನು ಮಾಡಿಲ್ಲ ಅನ್ನೋದಂಗ ಕೂತಿದಾರ. ಅವ್ರ ಏನೇ ಹೇಳಿದ್ರು ಕೂಡ ಜನ ಗೊತ್ತೈತೆ, ಆ ಕಾರ್ಖಾನೆ ನಡ್ಸೋರ್ ಗೊತ್ತಿದೆ ಏನ್ ಮಾಡಿ ಹೋಗಿದಾರಂತ. ಈಗ ಈ ವಿದ್ಯುತ್ ಸಕ್ಕರೆ ಸಕ್ಕರೆ ಕಾರ್ಖಾನೆಗೆ ಅವ್ರು ಬಹಳ ಗಂಭೀರವಾಗಿ ಪರಿಗಣಿಸಿದಾರ, ಸೀರಿಯಸ್ ಆಗಿ ತಗೊಂಡಾರ. ಹೊರಗಿನವರು ಒಳಗಿನವರು ತಿಳ್ಕೊಂಡ್ ಕೂತಾರ. ಅದಕ್ಕೆ ಆದ್ರೆ ಶುಗರ್ ಕಾರ್ಖಾನೆಗೆ.